ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ Epfo ಬಗ್ಗೆ ಮಾತಾಡೋಣ. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆಯು ನಮ್ಮ ದೇಶದಲ್ಲಿ ಉದ್ಯೋಗಿಗಳ ಆರ್ಥಿಕ ಭವಿಷ್ಯವನ್ನು ಭದ್ರಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ. ಇದು ತನ್ನ ಚಂದಾದಾರರಿಗೆ ವ್ಯವಸ್ಥಿತ ನಿವೃತ್ತಿ ಉಳಿತಾಯ ಯೋಜನೆಯನ್ನು ನೀಡುತ್ತಿದೆ. ಹಾಗೆಯೇ ಕೆಲಸದ ನಂತರದ ಆರ್ಥಿಕ ಸ್ಥಿರತೆಯನ್ನು ಖಾತ್ರಿಗೊಳಿಸುವುದು. ಆದರೆ ಹೆಚ್ಚಾಗಿ Epfo ನಿಯಮಗಳ ಬಗ್ಗೆ, ಅದರ ಲಾಭ, ಮುನ್ನೆಚ್ಚರಿಕೆ, ನೀತಿ ನಿಯಮ, ವಿಮೆ, ಪಿಂಚಣಿ, ಆದಾಯ ತೆರಿಗೆ ಕಡಿತ ಇದ್ಯಾವುದರ ಬಗ್ಗೆಯೂ ಚಂದಾದಾರರಿಗೆ ತಿಳಿದಿರುವುದಿಲ್ಲ. ಇದರಿಂದ ಪ್ರಯೋಜನಗಳು ಕೈತಪ್ಪಿ ಹೋಗುವಂತೆ ಮಾಡಿಬಿಡುತ್ತವೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಅದು ಏನಂತ ನೋಡ್ಕೊಂಬರೋಣ. ಅಲ್ಲಿವರೆಗೂ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಿದ್ರೆ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡೋದ್ರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ.
ಲಾಯಲ್ಟಿ ಕಮ್ ಬೆನಿಫಿಟ್ ಸೌಲಭ್ಯ. ಇಲ್ಲಿ ಉದ್ಯೋಗಿಗಳಿಗೆ ಕಂಡೀಷನ್ ಇದೆ. ಒಂದು ಲಾಯಲ್ಟಿ ಕಮ್ ಲೈಫ್ ಬೆನಿಫಿಟ್ ಪ್ರಯೋಜನಗಳು. ಇದರಲ್ಲಿ ಎಂಪ್ಲಾಯಿ 50,000ದವರೆಗೆ ನೇರ ಲಾಭವನ್ನು ಪಡಿಬೋದು. ಲಾಯಲ್ಟಿ ಕಮ್ ಲೈಫ್ ಬೆನಿಫಿಟ್ ಅನ್ನೋದು Epfo ವಿಶೇಷ ನಿಬಂಧನೆ. ಸಂಸ್ಥೆ ಇದೀಗ ದೀರ್ಘಾವಧಿಯ ಕೊಡುಗೆದಾರರಿಗೆ ರಿವಾರ್ಡ್ ನೀಡೋಕೆ ತಯಾರಾಗಿದೆ. ಆದರೆ ಇಲ್ಲಿ ಈ ಸೌಲಭ್ಯ ಪಡೆಯೋಕೆ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಹಾಗಾದರೆ ಯಾವಾಗ ಪ್ರಯೋಜನ ಪಡೆಯೋದು, ಷರತ್ತುಗಳೇನು? ಇಲ್ಲಿ PF ಖಾತೆದಾರರು ಈ ಸೌಲಭ್ಯ ಪಡೆಯೋಕೆ ಉದ್ಯೋಗಿಯು 20 ವರ್ಷಗಳ ಕಾಲ ಸತತವಾಗಿ ನಿಯಮಿತವಾಗಿ ಅದೇ ಖಾತೆಗೆ ಕೊಡುಗೆ ನೀಡಬೇಕು. ಹೀಗಿದ್ದಾಗ ಮಾತ್ರವೇ ಲಾಯಲ್ಟಿ ಕಮ್ ಲೈಫ್ ಬೆನಿಫಿಟ್ ಪ್ರಯೋಜನ ಪಡೆಯಲು, ಅಂದರೆ ನಿವೃತ್ತಿಯ ಸಮಯದಲ್ಲಿ 50,000ದವರೆಗೆ ಪ್ರಯೋಜನ ಪಡೆಯುವಲ್ಲಿ ಅನುಮತಿಸುತ್ತದೆ. ಇಲ್ಲಿ ನೆನಪಿಡಬೇಕಾಗಿದ್ದು, ಉದ್ಯೋಗಿಗಳು ಉದ್ಯೋಗ ಬದಲಿಸಿದ ನಂತರವೂ ಅದೇ, ಅಂದರೆ ಮೊದಲಿನ EPF ಖಾತೆಗೆ ಕೊಡುಗೆ ನೀಡುವುದನ್ನು ಮುಂದುವರಿಸಲು ಸಲಹೆ ನೀಡಲಾಗುತ್ತದೆ. ಇದರಿಂದ ಪ್ರಯೋಜನ ಏನು ಅಂತ ನೋಡೋದಾದರೆ, 20 ವರ್ಷ EPF ಖಾತೆಗೆ ನಿರಂತರ ಕೊಡುಗೆ ನೀಡಿದ ಖಾತೆದಾರರಿಗೆ ಲಾಯಲ್ಟಿ ಕಮ್ ಪ್ರಯೋಜನವನ್ನು ವಿಸ್ತರಿಸಲು ನೇರ ತೆರಿಗೆಯ ಕೇಂದ್ರೀಯ ಮಂಡಳಿ CBT ಶಿಫಾರಸು ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಕೇಂದ್ರ ಸರ್ಕಾರವೂ ಅನುಮೋದನೆ ನೀಡಿತ್ತು. ಹಾಗಾಗಿ 20 ವರ್ಷ ನೀವೇನಾದರೂ PFಗೆ ಕೊಡುಗೆ ನೀಡಿದರೆ, ಅಂದರೆ PF ಕಟ್ಟಿದರೆ 50,000ದವರೆಗೆ ಹೆಚ್ಚುವರಿ ಲಾಭವನ್ನು ಕೂಡ ಪಡಿಬೋದು. ಲಾಯಲ್ಟಿ ಕಮ್ ಲೈಫ್ ಬೆನಿಫಿಟ್ ಸೌಲಭ್ಯದಡಿ ನೀವು ಎಷ್ಟು ಮೂಲ ವೇತನ ಪಡೆಯುತ್ತಿದ್ದೀರಿ ಎಂಬ ಆಧಾರದಲ್ಲಿ ನಿಮಗೆ ಪ್ರಯೋಜನ ಸಿಗುತ್ತೆ. ಲಾಯಲ್ಟಿ ಕಮ್ ಲೈಫ್ನಲ್ಲಿ ನೀವೇನಾದರೂ 5,000ದವರೆಗೆ ಮೂಲ ವೇತನ ಪಡಿತಿದ್ದರೆ 30,000 ರೂಪಾಯಿವರೆಗೆ ಇದರಲ್ಲಿ ಲಾಭ ಪಡಿತೀರಿ ಅಂತ ಅರ್ಥ. ಮೂಲ ವೇತನ 5,001ರಿಂದ 10,000ದವರೆಗೆ ಮಧ್ಯೆ ಇದ್ದರೆ 40,000 ಲಾಭ ಪಡಿಬೋದು. ಹಾಗೆ ಮೂಲ ವೇತನ 10,000ದ ಮೇಲಿದ್ದರೆ 50,000ದವರೆಗೂ ಕೂಡ ಪ್ರಯೋಜನ ಪಡಿಬೋದು. ಹಾಗಾದರೆ ಲಾಭ ಪಡೆಯೋಕ್ಕೆ ಏನು ಮಾಡಬೇಕು?
ಇದರ ಲಾಭ ಪಡ್ಕೊಳ್ಳೋಕ್ಕೆ ಈ PFOನ ಚಂದಾದಾರರು ಅಥವಾ ಖಾತೆದಾರರು ಏನಿರ್ತೀರೋ ಪ್ರಯೋಜನ ಪಡ್ಕೊಳ್ಳೋಕ್ಕೆ ಉತ್ತಮ ಮಾರ್ಗ ಅಂದರೆ ನೀವು ಉದ್ಯೋಗವನ್ನು ಬದಲಿಸುವಾಗ ಅದೇ EPF ಖಾತೆಯನ್ನು ಮುಂದುವರಿಸುವುದು ಒಂದು ಮಾರ್ಗ, ಮುಖ್ಯವಾದ ಮಾರ್ಗ. ಇದಕ್ಕಾಗಿ ನಿಮ್ಮ ಹಳೆಯ ಉದ್ಯೋಗದಾತ ಮತ್ತು ಪ್ರಸ್ತುತ ಉದ್ಯೋಗದಾತರಿಗೆ ನೀವು ಮಾಹಿತಿ ನೀಡಬೇಕು. ಹಾಗೆ ಮಾಡಿದಾಗ ನಿಮ್ಮ ಕೊಡುಗೆ ಒಂದೇ ಖಾತೆಗೆ ಬರುತ್ತೆ ಮತ್ತು ನಿಮ್ಮ ನಿವೃತ್ತಿ ಸಮಯದಲ್ಲಿ ಸಿಗಬಹುದಾದ ಪ್ರಯೋಜನ ಕೂಡ ಸಿಗುತ್ತೆ. ಹೀಗೆ ಒಂದೇ ಖಾತೆಗೆ PF ಕೊಡುಗೆ ನೀಡೋ ಮೂಲಕ ನಿಮ್ಮ ರಿಟೈರ್ ಸಂದರ್ಭದಲ್ಲಿ 50,000 ರೂಪಾಯಿಗಳವರೆಗೆ ಪ್ರಯೋಜನಗಳನ್ನು ಪಡ್ಕೊಳ್ಬೋದು. ಇದಿಷ್ಟು ಇಂದಿನ ನನ್ನ ಮಾಹಿತಿ ಸ್ನೇಹಿತರೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.